ಆಯ್ತು, ಮದ್ವೆ ಅಂತ ಆಯ್ತು. ಇನ್ ಇವ್ರ ಪಾಡಿಗೆ ಇವ್ರು ಹೋಗ್ತಾರ, ಇನ್ನು ಒಬ್ಬನ ಬೀಳುದು ಬಂತು ನನ್ನ ಹಣೆ ಬರ. ಏನಾರ ಕರ್ಮಪ್ಪ ಅಂತಿನ್ನ.
ಅಲ್ರಿ ಮಾಮಾರ,
ಏನಾತು?
ಅಲ್ಲ ಇದಕ್ ಮದಿವತ್ತಾರನ್ರಿ?
ಯಾಕ?
ಅಲ್ರಿ, ಯಾರ್ದೋ ಸಮಾಧಿ ಮುಂದ್ ಕರ್ಕೊಂಡ್ ಹೋದ್ರಿ, ಅಲ್ಲಿ ಬಾಶಿಂಗ ಹೂವಿನಾರ ಇಟ್ಟ ಹಾಕ್ಸಿದ್ರಿ, ತಾಳಿನೇ ಕಟ್ಟಿಸ್ಕೊಡ್ಲಿಲ್ಲ ಯಾಕ?
ಹ ಹ
ಇದಕ್ ಮದಿವತ್ತಾರ?
ತಮ್ಮ, ಹಂಗ ಸಮಾಧಿ ಬಗ್ಗೆ ಕೀಳಾಗಿ ಮಾತಾಡ್ಬೇಡ. ಸಮಾಧಿ ಯಾರ್ದಂದಿನಿ? ಆಯಿ ಮುತ್ತಂದು. ಅವ್ರು ಹೇಳೇ ಸತ್ತಾರ.
ಏನತ್ರಿ?
ಏನ ಕಾರ್ಯಕ್ರಮ ಮಾಡಿದ್ರು, ಯಾರ್ದ ಮದ್ವಿ ಮಾಡಿದ್ರು ನಮ್ಮ ಸಮಾಧಿ ಮುಂದನ ಮಾಡ್ಬೇಕಂತೇಳಿ.
ಅಲ್ಲ, ಪೂರ್ತಿನೇ ಮಾಡಿಸ್ಬೇಕಲ್ಲ ನಮಗ, ಕೊಳ್ಳಾಗ ತಾಳಿನೇ ಕಟ್ಟಿಲ್ಲ.
ಇನ್ನ ಗುಡಿ ಐತಲ್ಲ, ಗುಡಿ ಎದಕ್ ಮಾಡಿರ್ತಾರ? ಗುಡಿ ಮುಂದೆ ತಾಳಿ ಕಟ್ಟೋದು, ಸಮಾಧಿ ಮುಂದೆ ಹಾರ ಹಾಕಿಸಿ ಕೇಸಿ ಒಟ್ಟ ನಿನ್ನ ಶೃಂಗಾರ ಮಾಡಿ ತಂದಿನಿ ಇಲ್ಲ. ಇನ್ನ ಏನ್ ಬೇಕಲ್ಲೇ ನಿನಗ?
ಇರ್ಲಿ ಬಿಡು ದೋಸ್ತ, ನಿನಗ ಬಾಸಿಂಗ ಹೂವಾರ ಹಾಕ್ಯಾನ, ನಮಗ ಅದು ಇಲ್ಲ, ಬತ್ಲೆ ಕರ್ಕೊಂಡ್ ಹೊಂಟಾನ.
ತೋಯವನವನ ಮಕ್ಕಳು ಮನಿ ಬಿಟ್ಟು ಹೋಗ್ತಾರಂತ ತಿಳಿದು ಮರೆತು ಶಿಂಗಲ್ಲ ತಂದು ಬಿಟ್ಟಿನಿ. ಕೊಡ್ರಪ್ಪ, ನೀವಾರ ದೊಡ್ಡ ಮನಸ್ಸು ಮಾಡಿ ಹಾರ ತೆಗೆದು ಕೊಡ್ರಿ, ಕೊಳ್ಳಾಗ ಹಾಕೊಳ್ಳಿ.
ಹಿಂಗ್ಯಾಂಗ್ರಿ ಮಾಮಾರ ಇದು? ಅಲ್ಲ, ಇಲ್ಲಿ ಹಾರ ತೆಗೆದು ಕೊಡತ್ತೀರಿ, ಅಲ್ಲಿ ತಾಳಿ ಕಟ್ತೀನಿ ಅಂದ್ರ ಬ್ಯಾಡ ಅಂದ್ರೆ ಹಂಗ ಕರ್ಕೊಂಡ್ ಬಂದಿರಿ, ಇಲ್ಲಿ ಜಗಲಿ ಮುಂದೆ ಕಟ್ಟತ್ತೀರಿ ಇದು. ಏಯ್ ತೆಗೆದು ಕೊಡು ಇರ್ಲಿ.
ಹಾ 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 ಕಡೆಗೆ ಬಾಷಿಂಗ್ ಅದಾವಲ್ಲೇ.
ಆಯ್ತ್, ನಮಗ ಅದೇ ಬಾಸಿಂಗ್ ಮೇಲೆ ಬಗೆ ಹರ್ಸೊಂದ್ರಿ, ಮತ್ತೇನೈತಿ?
ಹಾ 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 ತಗೋರಿ. ಹಾ ಮಗಳ, ನೀ ಮೊದಲು ಹಾಕು. ಹಾ, ನೀ ಹಾಕ್ಲೆ. ಈಗ ಚಂದ ಆತ್ ನೋಡಪ್ಪ.
ಏನ್ ಚಂದ ಏನು, ನಿಮ್ಗ ಚಂದ ಅನಸ್ಲತ್ತದ್ರಿ ಮದ್ವಿ.
ಏ ಅನ್ಬೇಡಲೇ, ಮದ್ವಿ ಚಂದ ಆಗ್ಯದ. ನಿಮಗ ಅಮಂಗಳ ಆಗಿರ್ಬೇಕು, ನನಗ್ ಬಹಳ ದುಃಖ ಆಗ್ಯದಲೇ. ಮನಿ ಬಿಟ್ಟು ಹೋಗ್ತಿರಲ್ಲ, ಒಬ್ಬನ ಹೆಂಗ್ ಬೀಳ್ಲಿ ಅಂತ ಹೇಳಿ ವಿಚಾರ ಮಾಡಕತ್ತೀನಿ.
ಯಪ್ಪ, ನೀ ಎಲ್ಲಾ ಇದ್ದ ಪರದೇಸಿ ಯಾಕಕ್ಕಿ?
ಹಾ,
ನಾವೇನ್ ಅಕ್ಕಡೆ ಹೋಕ್ಕೇವೆ? ಹೊಳ್ಳಿ ಬರ್ತೇವ್ ಬಿಡು. ಮತ್ತ ಅದ್ರಾಗ ನಿನ್ ಮನಸ್ಸಿಗೆ ನೋವ್ ಆಕತ್ತಂದ್ರ ನಮ್ ಗಂಡಗಳ ಕರ್ಕೊಂಬಂದ್ ಇಲ್ಲೇ ಇರ್ತೇವಿ.
ಏಯ್ ಏನ್ ಮಾತಾಡಕತ್ತಿ? ಇನ್ನ ಕೊಳ್ಳಾಗ ತಾಳಿನೇ ಕಟ್ಟಿಸ್ಕೊಟ್ಟಿಲ್ಲವ, ಇನ್ನ ಒಳಗ್ ಕಾಲ್ ಹಾಕಿಲ್ಲ, ಇಲ್ಲೇ ಕೆಡ್ಕೊಳಕತ್ತೇನ? ಅದೇನ್ ಆಗುದಿಲ್ಲ.
ಹಂಗಂದ್ರೆ ಹಂಗ್ಲೇ ಹೇಳಿದೇವ್ರ, ಕಾಲು ಒಳಗ್ ಇಡಾಕಂತಿ, ತಾಳಿನೂ ಕಟ್ಟಾಕಂತಿ, ಜಗಲಿ ಮುಂದೆ ಎಲ್ಲಾನು ವ್ಯವಸ್ಥೆ ಮಾಡ್ತೀನ್ಲೇ ನಾನು.
ಏ ಮಾಡೋದಾಯ್ತ್ರಿ, ಮತ್ ಇಲ್ಲೇ ಕರ್ಕೊಂಡ್ ಬೀಳ್ತೀನ ತಾಳ, ಏನ್ ಇಲ್ಲೇ ಇರು ನಾನು?
ಹ, ಯಾಕೆ ಹೇಳು, ನಮ್ಮ ಅಪ್ಪ ಪರದೇಶ ಆಗಿ ಒಂದ ಬೀಳ್ತದಲ್ಲ ಅಂತೇಳಿ ಸುಖ ದುಃಖದ್ ಹೇಳ್ತಾಳಕಿ.
ಏ ಅದೇನ್ ಆಗುದಿಲ್ಲ ತೋರಿ, ಸುಖರ ಇರ್ಲಿ ದುಃಖರ ಇರ್ಲಿ, ನಮ್ಮ ಸುಖಕ್ಕೆ ನಾವು ಲಗ್ನ ಆಗಿ ಇಲ್ಲಿ ಬಿದ್ದು ನಮ್ಮ ಹಿಂದಿದ್ದವ್ರಿಗೆ ದುಃಖ ಕೊಡೋಣ ನಾವು? ಏ ಅದೇನ್ ಆಗುದಿಲ್ರಿ. ಈಗ ಹೇಳ್ರಿ, ಹಂಗಿದ್ರ ತಾಳಿ ಕಟ್ಟವನ, ಇಲ್ಲಿಕಂದ್ರ ಕಟ್ಟಂಗಿಲ್ಲ.
ಅಯ್ಯೋ, ನಾ ಯಾಕ್ ಇಲ್ಲೇ ಇರ್ಲಿ? ಮಾತಿಗೆ ಸುಮ್ನೆ ಹೇಳಾಕತ್ತೇನಿ, ನಾ ಯಾಕ?
ಹಂಗ ಹೇಳ ಮತ್ತ. ಆಯ್ತ್ ಆಯ್ತ್, ನಡ್ರಿ ನಡ್ರಿ, ಟೈಮ್ ಆಕತಿ.
ಹಾ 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 ಬರ್ರಿ. ಏನ್ ಮಾಡುದು, ಬೆಂಡು ಬೇಜವ್ರಿಗೆ ಹೇಳಿದ್ನಿ, ಅವರು ಕೈ ಕೊಟ್ಟಾರ.
ಹಾ ಹಾ ನಡ್ರಿ. ಓಹೋ, ಹೂವಿನ ಹಾರ ಬಾಸಿಂಗ ಒಂಟೊಂಟ ತಂದಿರಿ, ಇದ್ರ ಮೇಲೆ ಗೊತ್ತಾಕದ್ ನಮಗ ಇಲ್ಲಿ ಬೆಂಡ್ಬಾಜದವ್ರು ಬರುದಿಲ್ಲ, ಕರಡಿ ಮಜಲ್ದವ್ರು ಬರ್ತಿದ್ರ.
ಹೇ, ಹಂಗ್ಯಾಂಗ್ಲೇ ಎಲ್ಲಾ ವ್ಯವಸ್ಥೆ ಮಾಡೀನಿ, ಜರ ಆಡ್ತಾರ ಆಗ್ಯದ.
ನಡ್ರಿ ನಡ್ರಿ.
ಏನಿಲ್ಲ ಏನಿಲ್ಲ, ಕೋಟಿಗಟ್ಲೆ ಆಸ್ತಿ ಇದ್ರು ನನಗೆ ಯಾರಿಲ್ಲ ಯಾರಿಲ್ಲ ಯಾರಿಲ್ಲ. ಅದೇ ನಿನಗೆ ದಯವಿಟ್ಟು ಒಂದ್ ರಿಕ್ವೆಸ್ಟ್.
ಹೇಳಮ್ಮ. ಹಾ ಹಾ, ಏನ್ ಹೇಳಮ್ಮ?
ಈಗ ದೊಡ್ಡ ಹಳೆಯ ಅಂತ ನನ್ನ ಮನ್ಯಾಗ ಇರಂಗಿಲ್ಲ ಅಂತಾನ, ಹೌದಲ್ಲ?
ಹಾ ಹಾ.
ನೀನರ ದಯಾ ತೋರಿ ನನ್ನ ಮನ್ಯಾಗ ಇರಪ್ಪ ಯಪ್ಪ.
ಏ, ನಿನ್ ಕಡೆ ಹೆಂಗಿರ್ಲ ಅಮ್ಮ? ನನ್ ಮಂದಿ ಮಕ್ಕಳು ಬಿಟ್ಟು ನಿನ್ ಕಡೆ ಹೆಂಗ್ ಬರ್ಲಿ ಅಣ್ಣ?
ಮಂದಿ ಮಕ್ಕಳೇನು ಸತ್ತೋಗಿರ್ತಾರ ಇಲ್ಲ, ಅವರು ಇರ್ತಾರ, ಯಾವಾಗಾರ ಬೆಟ್ಟಿ ಬೆಟ್ಟಿ ಕೊಡಕಂತಿ.
ಏ, ಇಲ್ಲಪ್ಪ, ನಾನು ಹೆಂಡತಿ ಕರ್ಕೊಂಡು ನಾನು ನಮ್ಮೂರಾಗ ಇರ್ತೀನಿ.
ರೇ ಮಾಮಾರ, ಅಲ್ಲ ನನಗೆ ಯಾರಿಲ್ಲ ಯಾರಿಲ್ಲ ಅಂತ ಯಾಕೆ ಹಾಡ ಹಾಡ್ಕೊತಿರ್ತೀರಿ ತಲೆ ಕೆಟ್ಟವ್ರಗತ್ಲೆ?
ಆ
ಅಲ್ಲ ನಾವೆಲ್ಲ ಅದೀವಿ. ಅಲ್ಲ 4 ದಿವಸ ಅಲ್ಲಿ ಇರ್ತೀವಿ, ಒಳಗೊಮ್ಮೆ 4 ದಿನ ಬಂದು ಇಲ್ಲಿ ಇರ್ತೀವಿ. ಅದನ್ನ ಮನ್ಸಿಗೆ ಹಚ್ಕೊಳಕ್ ಹೋಗ್ಬೇಡ್ರಿ, ಮಕ್ಳು ಮನಿ ಬಿಟ್ಟು ಹೊಂಟ್ರ ಅಂತೇಳಿ. ಏನ
ಹೇಳಕ್ ಬರಂಗಿಲ್ಲೋ ನಿಮ್ಮದು
ನನಗ ತಡ್ಕೊಳೋದಾಗವತ್ರಿ, ಮೊದಲು ತಾಳಿ ಕಟ್ಟಿಸ್ ನಡ್ರಿ.
ನಮ್ಮ ಒಟ್ಟ ನನ್ನ ಕಾಲ ನಿಂದ್ರೊಳಗೆ ಈಗ ನಡಿ, ತಾಳಿ ಕಟ್ಸ್ತೀನಿ ನಡಿ.
ನಡ್ರಿ ಮೊದಲು ನಡ್ರಿ, ಮೊದಲ ಜಗಲಿಯಲ್ಲಿ ತೋರಿಸಿ ನಡ್ರಿ ನನಗೆ.
ಜಗಲೆ.
ಹಾ, ಇಲ್ಲಾಂದ್ರೆ ನೀವು ಒಳ್ಕೋತ ಇಲ್ಲೇ ಕುಂದ್ರಿ, ನಾ ಹೋಗಿ ಕಟ್ಕೊಂಡ್ ಬರ್ತೇನೆ.
ಹಾ
ಏ ನಿಮ್ಮವ್ರ ಚಲೋ ಹೊಂಟ್ರಿ, ಏನ್ ಅವಸರಕ್ಕೆ ಬಿದ್ದಿಲ್ಲ ಏನಿ? ಯಾವಾಗಲೂ ತಾಳಿ ಕಟ್ಟಬೇಕಾದ್ರೆ ಈಗ ನಮ್ಮಂತ ಗಂಟು ಮುತ್ತೈದೆಯರು ಮುದಿ ವಯಸ್ಸಿನವರು ಇರ್ಬೇಕು, ಅಂದಾಗ ಅದು ಶುದ್ಧ ಆಗ್ತದೆ ನಿಮ್ಮ ಸಂಸಾರ. ಇಲ್ಲ ಅಂದ್ರೆ ಹರ್ಕ ಬರ್ಕ ಸಂಸಾರ ಆಗಿ ಅಳ್ಕೊಂತ ಕೂಡ್ತೀರಿ.
ಮತ್ತೆ ನಡ್ರಿ ಪ, ಯಾಕೆ ಲೇಟ್ ಮಾಡ್ತೀರಿ?
ಅತ್ತ ಅರ್ಜೆಂಟ್ ಮಾಡ್ತೀಯಲ್ಲವೇ?
ಆಯ್ತು ಆಯ್ತ್ರಿ, ನೀವೇ ಮುಂದ್ ನಡ್ರಿ, ನಾವ್ ಹಿಂದಿಂದ ಬರ್ತೇವೆ.
ಹಾ ಬರ್ರಿ ಬರ್ರಿ ಬರ್ರಿ, ಅವು ಜೋಡಿ ಅದಾವೆ.
ನಡ್ರಿ, ಆ ಜೋಡಿ ಕರ್ಕೊಂಡ್ ನಡ್ರಿ ನೀವು.
ಏ ನಡ್ರಿ ನೀವು ನಡ್ರಿ.
ಹಾ, ಅವ್ರ ಎಲ್ರಿ ಹಾದಿ ತಪ್ಪಿದ್ದಾರ, ನಾವು ಬರ್ತೇವೆ, ನಮ್ಗೆ ಗೊತ್ತೈತ್ರಿ.
ಅವ್ರಲ್ಲ, ನೀ ಮಂದಿ ತಪ್ಪಿಸೆ ನೀ ಶುರು ಮಾಡವ.
ಇಲ್ಲ ಇಲ್ಲ ನಡ್ರಿ ನಡ್ರಿ.
ನಡ್ರಿ ನಡ್ರಿ.
ಏ ನಿಮ್ಮ ಅಪ್ಪಗೆ ಹೇಳ ಪಟ್ನೆ ಚಂತನ ಇದನ್ನ ಮಾಡೋದೇನ?
ಏನಿಲ್ಲ ಏನಿಲ್ಲ, ನನ್ನ ಬಿಟ್ಟು ಇವರು ಹೊಂಟ್ರಲ್ಲ.
ನಡಿ, ಒಬ್ಬರ ಸುಮ್ಮನೆ ನಿಂದಿರ್ತೀರ.
ಇದ ನೋಡಪ್ಪ ನನ್ನ ಮನಿ, ದೊಡ್ಡ ಆಸ್ತಿ ಐತಿ, ಬೇಕಾದಂಗ ಐತಿ, ಒಂದ ಬೀಳ್ಬೇಕಾಗ್ತದನ. ಅಲ್ಲ ಇವ್ರು ನನ್ನ ಮಕ್ಳು ಮನಿ ಬಿಟ್ಟು ಆದ್ರ ತೆಂಗಿನ ಗಿಡಕ್ಕೆ ನೀರು ಉಣಸೋರು ಯಾರು? ಮಾವಿನ ಗಿಡದನ ಕಾಯಿ ಹರಿಯೋರು ಯಾರು? ಕರಿಬೇವಿನ ಗಿಡದ ತಪ್ಪಲ ಹರಿಯೋರು ಯಾರು? ಹೆಂಗ್ ಮಾಡ್ಬೇಕಪ್ಪ?
ಮಾಮಾರ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಪಟ್ನೆ ತಾಳಿ ಕಟ್ಟಿಸ್ರಿ.
ಆ ಹ್ಮ್
ಇವೇನು ಮಾವಿನಕಾಯಿ, ಚಕ್ಕುಕಾಯಿ, ತೆಂಗಿನ ಗಿಡ ಏನ್ ಅದಾವಲ್ಲ, ವರ್ಷದಾಗ ಅಳಗಾಲ ಹತ್ತಂತ ಹಡದ ಮೊಮ್ಮಗನ ಕೈಯಾಗ ಕೊಡ್ತೇವೆ.
ಹ್ಮ್
ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ. ನಡ್ರಿ ಮೊದಲು ಜಗಲಿಯಲ್ಲಿ.
ಲೇ ಅಳಿಗಾಲ ಹಚ್ಚುದ ಅಲ್ಲಲ್ಲಿ ನೀರು ಉಣಿಸಿ ಅವನು ಚಿಗುಸ್ಬೇಕು.
ಆ ಕೂಸು ಬೆಳೆದು ದೊಡ್ಡದಾಗುತ್ತಾನ ಅಳಗಾಲಿ ಹಚ್ಚೋದದು.
ಹ್ಮ್
ಅವನಿಗೆ ತಿಳುವಳಿಕೆ ಬಂದಿಂದ ನೀರ್ ಬಿಡ್ಲಾಕ ಚಾಲು ಮಾಡ್ತಾನವ.
ನಿನ್ನವ ನಿನಗ ಅಂತವ ಹುಟ್ಟತಾವ್ಲೇ, ನಾನು ಶಾಪ ಐತೆ ನಿನಗ.
ಮಾಮ, ಅವ ಒಬ್ಬನ ಆತಲ್ಲ, ನಂದು ಸೇಮ್ ಟು you.
Same ಮತ್ತೆ ಹುರಿದ ಬೀಜಗಳೆಲ್ಲ ಇಬ್ರು. ನಿಂದು ಪಂತ್ಯ ಮುಗ್ದಿಲ್ಲ, ಅವಂದು ಸಂತೆ ಆಗಿಲ್ಲ. ಇವತ್ತು ನೋಡ್ಯಾನ, ನೋಡಿದ್ದಕ್ಕೆ ಗಾಬರಿಯಾಗಿ ಅವನು ಯಾವಾಗ ಹೇಳ್ತಿ ಯಾವಾಗ ಹೇಳ್ತಿ ಅಂತ ನಿಂತಾನ. ನಡಿ ನಡಿ,
ನಡಿ, ಜಲ್ದಿ ತಾಳಿ ಕಟ್ಸು ಬಾ ಅಮ್ಮ.
ಹಾ ಬಾ.
ಬಾ ಬಾ.
ನಡ್ರಿ ನಡ್ರಿ ನಡ್ರಿ.
ಲೇಟ್ ಲೇಟ್ ಮಾಡ್.
ಏನಿಲ್ಲ ಏನಿಲ್ಲ, ಮನಿ ಒಳಗ ಒಬ್ಬನ ಬೀಳುದಲ್ಲ.
ಹಿಂಗ ತಲಿ ಕೆಟ್ಟ ಹಾಡ್ಕೋ ತಿರುಗ್ತಾನ ನೋಡ್ ನಿಮ್ಮಪ್ಪ.
ಹಂಗಲ್ರಿ, ಈ ಮನಿ ಬಿಟ್ಟು ನಾವು ನಿಮ್ ಜೊತಿ ಬರ್ತೇವಲ್ಲ, ಹಿಂಗಾಗಿ ಒಬ್ನ ಪರದೇಸಿ ಹಾಕನಂತಂದ ಹಾಡ್ಯಾಡ್ಕೊಂಡ್ ಅಳೋದ್ ಏನಂತಂದ ಹಾಡ ಹಾಡ್ಕೋತ ಹೊಂಟಾನ.
ಓಹೋ, ಹಿಂಗ ಅನ್ನದ ನನಗೇನ್ ಗೊತ್ತ, ಈಗ ತಲಿ ಕೆಟ್ಟ ಹಿಂಗ ಮಾಡ್ಲತ್ತೇನತ್ ನಾ ತಿಳ್ಕೊಂಡಿನಿ.
ಹಾ,
ನಡಿ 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 ನಡಿ, ಲೇಟ್ ಆಕೈತಿ ನಡಿ, ಮೊದಲು ತಾಳಿ ಕಟ್ಬೇಕು.
ಮಕ್ಕಳ ಮೇಲ್ ಬಾಳ ಪ್ರೀತಿ ಅವ.
ತಮ್ಮ ನೋಡು, ನಮ್ಮ ಮನಿ ದೇವರು, ಕೈ ಮುಗಿರಿ.
ಹ್ಞೂ ಮುಗ್ದೇವ್ರಿ.
ಆಗ ತಾಳಿ ಇಲ್ಲೇ ಕಟ್ಟಿಬಿಡ್ರಿ. ಮಂತ್ರ ಅನ್ನವನು ಅಯ್ಯೋ ಅಯ್ಯೋ ಅವನು
ಏ ಇರ್ಲಿ ಬಿಡ್ರಿ, ಮಂತ್ರ ಅವನು ಹಿಂದಾಗಡೆ ಬೇಗ ಮತ್ ಸಂಜೆ ಮುಂದೆ ಕರ್ಕೊಂಡು ಹೋಗಿ ಬಂದ್ ಮಂತ್ರ ಹೇಳ.
ಇಲ್ಲ, ನನಗೆ ಬರ್ತಾವೆ ಮಂತ್ರ ಅಂತೀನಿ, ಅದ್ರ ಬಗ್ಗೆ ಚಿಂತೆ ಮಾಡಬೇಡ.
ಹಾ ತಾಳಿತಾರಿ ತಾಳಿ ತಾಳಿತಾರಿ ತಾಳಿತಾರಿ ತಾಳಿತಾರಿ.
ಅರ್ಜೆಂಟ್ ತರ್ರಿ, ನನಗ್ ಬಾಳ ಅರ್ಜೆಂಟ್ ಐತಿ, ಕೊಡ್ರಿ.
ತಾಳಿ ತಾಯಿ ಅವನವನ ನನ್ನ ಮಕ್ಕಳು ಹೋಗ್ತಾವ ಅನ್ನೋದು ಮೂಡ್ನ್ಯಾಗ ತಾಳಿನೂ ಮರ್ತು ಬಂದಿ ನೋಡು ಬಂಗಾರದ ಅಂಗಡಿಯಾಗ.
ಹ್ಞೂ ರೀ, ನನಗ್ ಗೊತ್ತಿತ್ರಿ ನೀವ್ ಹಿಂಗ್ ಮಾಡ್ತೀರಿ ಅನ್ನೋದು ಗೊತ್ತಾಗೆ ನಾ ತಂದಿನ ಬರಾಕ್ ತಾಳಿ.
ಹೌದಾ?
ಹಾ
ಶಾಣೆ ಹಳೆ ದೇವ್ರ ನೀ.
ಬಿಡ್ರಿ, ನಾ ಕಟ್ಬೇಕದನ್ನ.
ನಾ ಮುಟ್ಟಿ ಆಮೇಲೆ ನಿನಗ ಕಟ್ಟಿಸ್ಬೇಕು.
ಮುಟ್ರಿ,
ಹಾ ಕಟ್ತಮ್ಮ, ಯಾಕಂದ್ರೆ ನಿನಗ ಬಹಳ ಅವಸರ ಐತೆ. ಯಾವಾಗ ಕಟ್ಟನು ಯಾವಾಗ ಹೆಂಡತಿ ಜೋಡಿ. ಹ್ಮ್ ಕಟ್ಟು
ಕಟ್ತೀನಿ ಕಟ್ತೀನಿ ಮೊದಲು ಅವ್ರನ್ನೊಂದು ಮಾತು ಕೇಳ್ತೀನಿ ರೀ.
ಕೇಳು.
ಇದು ತಾಳಿ ಕಟ್ಬೋದನ್ರಿ?
ತಾಳಿ ಕಟ್ಟೋದ್ ನನ್ನೇನ್ ಕೇಳ್ತಿ, ನಮ್ಮ ಅಪ್ಪದ ನೋಡಲ್ ಕೇಳ ಕಟ್ಟ.
ಯಾಕ್ಲೆ ಹಿಂಗ್ಯಾಕ್ ಕೇಳ್ತಿ?
ಕೇಳ್ಬೇಕಾಗ್ತದ್ರಿ. ನಾಲ್ಕು ಮಂದ್ಯಾಗ ಎದ್ದು ಕಾಣ್ತಾಳ, ನೋಡ್ಲಕ್ಕ ಫುಲ್ ಗಿಚ್ಚದಾಳ, ಪರ್ಸನಾಲಿಟಿ ಭಾರಿ ಐತಿ, ಬಂಗಾರದಂತ ಬಣ್ಣ ಐತಿ.
ಹಡ್ದಾವ್ಲೇ ನಾ ಹೆಂಗೈತಿ?
ಮತ್ತೆ ಎಲ್ಲಾರೇ ಬಾವು ಕಿಟ್ಟಿದ್ರ
ಏ ಏನ್ ಮಾತಾಡ್ತೀವ ಹುಚ್ಚು ನನ್ನ ಮಗನ.
ಅಲ್ಲ ಕೇಳ್ಬೇಕಲ್ರಿ ನಾ.
ಯಾವಾಗ್ಲೂ ನನ್ನ ಮಕ್ಕಳು ಹೊರಗ್ ಬಿಟ್ಟಿಲ್ಲ, ಪಿವರ್ನ್ಯಾಗ ಇಟ್ಟಿನಿ.
ಅಲ್ಲ ಅದು ಕೇಳ್ಬೇಕಾಗ್ತದ, ಯಾಕಂದ್ರೆ ಕಾಲ್ಮಾನ್ ಸುಮಾರು ಐತ್ರಿ.
ಹ್ಮ್ ಹ್ಮ್
ಸರ್ವಿ ರಾಠೋಡ್ ಗಣೇಶ್ ಅಂತವ್ರು ಬಂದ್ ಹನಿಕೆ ಹಾಕಿ ಹೋದ್ರ ನೆನ್ ಕೂತ್ ಹೊಯ್ಕೋಬೇಕನ?
ಅವನ ಸುದ್ದಿ ಯಾಕೆ ತೆಗೆದಿಲ್ಲ ಅಪ್ಪ? ಅವು ಮೊನ್ನೆ ಬಂದು ಹೋಗ್ಯಾನ್ಲಿ ಅವ.
ಬಂದ್ ಹೋಗ್ಯಾನ ಎದಕ್ರಿ?
ಹ್ಮ್ ತಂಗಿ ಮಾತಾಡ್ಸೋಗ್ಯಾನ.
ಹಾ ಹಿಂಗಂದ್ರ ಆಯ್ತು ಕಟ್ಲೇನ್ರಿ?
ಹ್ಮ್ ತಡಿ ಮಗನ ತಡಿ, ಇಷ್ಟೆಲ್ಲ ಕೇಳ್ತಿ ಅಂದ್ಮೇಲೆ ನೀನು ಎಲ್ಲಿ ಬಹುಕ್ ಮಾಡಿಲ್ಲನು?
ಏ ಇಲ್ರಿ ಮಮ್ಮಾರ, ಏನ್ ಮಾತಾಡ್ತೀರಿ ನೀವು? ಮೊನ್ನೆ ನಾವು ನೀವು ಅರ್ಬಿ ಸಂತಿಗೆ ಬಂದಾಗ ನಾವು ನೀವು ಕೂಡೇ ಬಾಂಕ್ ಮಾಡಿದ್ರಿ, ಅದ್ರ ಮ್ಯಾಗ ನಾ ಮಾಡೇ ಇಲ್ರಿ.
ಅಯ್ಯೋ ನಾವು ನೀನು ಕೇಳಿದ್ರೆ ನಂದು ಹೊಲ ಶಬಸ್ತಾನಿವ. ಕಟ್ ಕಟ್ ಕಟ್.
ಹಾ ಹಾ
ಹಾ ಹಾ ತದೇವ ಲಗ್ನಂ ಸುದಿನಂತು ದೇವ, ತಾರಾಬಲಂ ಚಂದ್ರಬಲಂತು ದೇವ, ವಿದ್ಯಾಬಲಂ ದೈವಬಲಂ ದೇವ, ಸುಲಗ್ನೇ ಸಾವಧಾನ, ಎಲ್ಲರಿಗೂ ಸಮಾಧಾನ, ನನಗ ಮಾತ್ರ
ಯಪ್ಪ ಮಂತ್ರ ಬಂದ್ ಮಾಡಿನ ಕಟ್ಟೇನ.
ಹಾ ಕಟ್ಟಿದೆ ಕಟ್ಟಿದೆ ರೀ. ನೀವು ಮಂತ್ರ ಹೇಳೋ ಗದ್ದಲ್ದಾಗ ನಾ ಕಟ್ಟಿದ್ದ ನೀವು ನೋಡ್ಲಿಲ್ಲ.
ಕಟ್ಟಿದೆ. ಹೌದಪ್ಪ, ಆತಳ ಸುದ್ದ ಆತಳ.
ಕಟ್ಟಿನ ಕಟ್ಟಿನ, ಏನ್ ಅಂಜಿಕೆ ಇಲ್ರಿ ನಾ.
ಹಂಗ ನಿಂತ್ರಿ ಅಲ್ಲಿ ಬಗ್ರಿ ಅದಾಲೆ ನನ್ನ ಹತ್ರ ಆಶೀರ್ವಾದ ತಗೋಬೇಕಿಲ್ಲ.
ಮತ್ ಏನ್ ಮಾಡ್ಬೇಕ್ರಿ? ಎದಕ್ರಿ? ಏ ಏ ಹಾಲ್ ಬಿಡು,
ಹಾ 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 ದೇವ್ರ ಒಳ್ಳೇದ್ ಮಾಡ್ಲಿಪ್ಪ. ಜಲ್ದಿ ಜೋಡ್ ಮಕ್ಕಳು ತಂದೆಯಾಗಿ ಬರುವಂಗ ಆಗ್ಲಿ.
ನಾ ಕರ್ಕೊಂಡ್ ಹೋಲ್ರಿ ಈಗ್ರಿ.
ಯಾವಾಗ? ಯಾಕ
ಮತ್ ಇನ್ನ ಇರ್ಬೇಕ್ರಿ ಇಲ್ಲಿ?
ಇವ್ರದು?
ಓಹೋ ಹೋ, ಇನ್ನ ಒಂದ್ ಜೋಡಿ ಅದಲ್ರಿ. ಹಾ
ಏನ್ ಅವಸರದಾವಲೇ ನೀ ಎಲ್ಲರೂ?
ಇಲ್ಲ ಹೇಳ್ರಿ, ನಿಂದಿರ್ತೇವ್ ತೋರಿ, ನಿಂದಿರ್ತೇವ್.
ಇಲ್ಲ ಹೇಳಪ್ಪ, ತಂಗಿದ್ ಮಾಡೇ ಹೋಕೆ.
ಹೌದಾ?
ಮುಗಿತ್ ಮುಗಿತ್, ಅವ್ನ ಪಾಳೆ ಮುಗಿತ್, ಈಗ ನಾನು ಪಾಳೆ ಮುಗಿತ್. ಯಪ್ಪ ಯಮ್ಮಮ್ಮ ತಾಯ್ತ ತಾತ. ಏ ಇದೇನ್ ಇದು ಬಿಸಾರಿ ಬಿಸಿ ರೊಟ್ಟಿ ಸಿಕ್ಕಂಗ್ ಮಾಡಾಕತ್ತಲ್ಲ. ಏ ಇಲ್ಲ ಇಲ್ಲ ತಾಳೆ ಐತಿ ಮಾಮ, ಮಂತ್ರ ಹೇಳ್ತೆ ಮಮ್ಮ.
ತರ್ಲೆ, ಅವನಕ್ಕಿಂತ ನಿಂದ ಅವಸರ ಬಾಳ ಆಗ್ಯದ.
ಒತ್ತಿದ
ಏ ಹುಚ್ಚ ನನ್ನ ಮಗನ, ಸುಮ್ಮ ನಿಂದ್ರು. ಮಂದಿ ಏನ್ ತಿಳ್ಕೊಂಡಾರ?
ಮಮ್ಮ ತಾತ ತಾಳಿ
ಏನು ತಡಿಲೆ, ಅವಕ್ಕೊಂದ್ ಜರ ಹಿರಿಯರು ಮುಟ್ಬೇಕು, ಮುಟ್ಟಿಂದ ನೀ ಕಟ್ಬೇಕು.
ಮುಟ್ಟಿದ್ರ ನಿಂದು ನನ್ನಂಗಾದ್ರೆ ಏನ್ ಮಾಡಿ?
ಅಂದ್ರೆ ಏನು ಒಲೆ, ನಂದ ಏನಾಗ್ಯದ ಒಲೆ?
ನಿಂದ ಆಗೈತ ಪರಿಸ್ಥಿತಿ ಹಂಗಾದ್ರ ನಾ ಏನ್ ಹೊಯ್ಕೊಳೆ?
ಹಾ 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 ತಗೋರಪ್ಪ ಕಟ್ಟು.
ತಾಳಿ ಕಟ್ಲಿ ಬೇಡ್ರಿ. ನಾನೇನ್ ಕೇಳ್ತೀನಿ, ನಮ್ಮ ಅಪ್ಪನ್ ಕೇಳ. ನಿಂದೆಲ್ರಿ ಹೊರಗ್ ಬೌಂಕ.
ಏ ನಿನ್ನ ಅವನು ಹುಚ್ಚು ನನ್ನ ಮಗನ, ನನ್ನ ಮಗಳು ಈಗ ದೊಡ್ಡಕ್ಕೆ ಆಗ್ಯಾಳ. ಏನು ಅಲೆ ಭಾವುಕ ಅಂತೇಳಿ ಸುಮ್ಮನೆ ಏನೋ ಒಂದ್ರದ್ರಾಗ ಒಂದ್ ಹೋಗ್ಲಿ ಅಂತೇಳಿ ತಾಳಿ ಕಟ್ಸಕ್ ಹೇಳಿದ್ರೆ ಆಕಿನ ಏನ್ ಕೇಳ್ತಿದಿ ಅಂದಂಗ ನಿಂದು
ಏ ಹಂಗ ಅದು ಶಬ್ದ ಗೊತ್ತಿಲ್ಲ ಮಮ್ಮ ನನಗೆ.
ಭಾವುಕ ಹುಚ್ಚು ನನ್ನ ಮಗನ, ಭಾವುಕ ಗೊತ್ತಿಲ್ಲ, ಮುಂದೆ ಹಂಗ ಬಾಳ್ವೆ ಮಾಡ್ತಾನಪ್ಪ ಇವ. ಕಟ್ ಕಟ್ ಹಾಳಾಗಿ ಹೋಗ್. ಮೊಬೈಲ್ ನೋಡಿಂದರ ನಿಮ್ಗ ಸುದ್ದ ಆಗುತ್ತೆ.
ಮಮ್ಮ ಮಂತ್ರ ಹೇಳಲ್ಲ.
ಆ ನಿಂದ್ಯಾ ಮತ್ ಬಿಡಲೆ, ಹಂಗೆ ಕಟ್ಟು.
ಮಮ್ಮ ಕಟ್ಟಿದೆ ತಗೊಂಡ್ ಹೋಲೆ ಏನ?
ಆ ಒಂಟ್ರ್ಯಾ? ಅಯ್ಯೋ ಮಗಳ, ನಾನು ಪರದೇಶಿ ಮಾಡಿ ಒಂಟೇನೆ.
ಅಯ್ಯೋ ಯಪ್ಪ,
ಏ ಯವ್ವ, ನಿಮ್ಮ ಅಪ್ಪ ಇಂಥ ದೊಡ್ಡ ಮನ್ಯಾಗ ಹೆಂಗ್ ಇರ್ಬೇಕ್ರಿ ಅವು?
ಅಯ್ಯೋ ಯಪ್ಪ,
ಕಸ ಹೊಡೆಯೋರ್ ಗತಿ ಇರ್ಲಾರ್ದಂಗ್ ಮಾಡಿ ಇಟ್ಟು ಹೊಂಟೆ. ಗಂಡ ಸಿಕ್ಕುಗುಡ್ಡೆ ಅಪ್ಪನ ಮರೆತು ಹೊಂಟೇನೆ ಅವು.
ಯಪ್ಪ, ಯಪ್ಪ,
ಮಗಳ
ನೀರ್ ಕೆಟ್ಟ ನಿಮ್ಗೆ ನೀವ್ಯಾಕದ ಅವಾಗ?
ಯಾಕ
ಏಯ್ ನಿನಗ್ರೆ ಬುದ್ಧಿ ಐತಿಲ್ಲ? ಅಲ್ಲ ಇದು ಲಗ್ನದಾಗ ಹಿಂಗ ಹಾಳೋದು
ನಮ್ ಕಡೆ ಪದ್ಧತಿ ಹಿಂಗ ಐತೋ ನನ್ನ ಹಳೆ ದೇವ್ರ.
ಏನ್ ಮಾಡಕತ್ತೀರಿ ನೀವು?
ಅಳಾಕತ್ತೀವಿ.
ಹಿಂಗ
ರೀ ನಮ್ ಕಡೆ ಇದ್ರಿ.
ಏಯ್
ಅಯ್ಯೋ ರೀ,
ಸುಮ್ಮ ಸುಮ್ಮ ಯಾಕೆ ಬಂದು ಅಳಬೇಡ ನೀನು. ಅವನ ನನಗೆ ತೂಕ ಆಗ್ಯದ, ಅವನಿಗೆ ಸಂತೋಷ ಆಗ್ಯದ, ಸುಮ್ಮಿರು.
ಅಯ್ಯಪ್ಪ
ನಿನ್ನ ಅವ್ನ್ ನಿನ್ ಜೋಡಿ ಹತ್ರ ಏನಾಯ್ತು ಪಾಪ, ಸಣ್ಣ ಮಗಳು ಹೊಂಟಾಳ, ಅಕ್ಕಿಗೂ ಅಳ್ತಿ.
ಅಪ್ಪ
ಯವ್ವ ಮಗಳ, ನೀ ತ್ರಾಸು ತಗೋಬೇಡ. ಮೊಣಕಾಲು ಮಂಡಿ ಊರಿ ನಾನ ತೆಳಗ್ ಕೂಡ್ತೀನಿ, ಅಳಕತ್ತಿ ಒಂಟಿ ಅವ ನಾನ್ ಬಿಟ್ಟು. ಅಯ್ಯಯ್ಯ. ಇರ್ಲಿ, ಗಂಡ ಚಲೋ ಅದಾನ, ಅವನ ಜೋಡಿನ ಬಾಳೆ ಮಾಡು. ನನ್ನ ಹಣೆ ಬರ್ದಾಗ ಕಸ ಹೊಡೆದು ನನ್ನ ಸ್ವಚ್ಛ ಮಾಡ್ಕೊಂಡು ಹೋದ್ರಾಯ್ತು ಯವ್ವ. ಕಸ ಹೊಡ್ಯಕ್ಕೆ ನಿನಗ.
ಆತ್ ಬಿಡು, ಹೇಳು. ನೀ ಅಂತ ಗಂಡಲಿ ನನ್ನ ಕಾಲು ಜುಮ್ಮಿಡ್ದಾವು, ನನ್ನ ಮಗಳು ಎಬ್ಬಿಸಿ ಕರ್ಕೊಂಡು ಹೋಗು. ಹೇಳು ಅಲೇ, ನೀ ಎರಡು ತ್ರಾಸ ತಗೊಳಕತ್ತಿ ಹೇಳು. ಹೋಗ್ಬರ್ರಿ ಅವ, ಚಂದಾಗಿರ್ರಿ. ನಂದು ನಾನ ಕುಚ್ಕೊಂಡು ತಿನ್ನೋದಾ ತೋರಿ.
ಯಪ್ಪ, ವಲ್ಲಪ್ಪ.
ಇರ್ಲಿ ಇರ್ಲಿ, ಗಂಡ ಚಲೋ ಅದನ. ಹೌದು, ಇವ್ರ ಹತ್ರ ಹೋದ್ರ ಮಕ್ಕಳಪ್ಪ ಆದ್ರೆ.
ಯಪ್ಪ, ನಾ ಎಲ್ಲಿ ಹೋಗಿಲ್ಲ, ಇಲ್ಲೇ ಕುಂತೇನಿ. ಯಪ್ಪ, ನಾ ಇನ್ ಹೋಗ್ ಬರ್ತೇನೆ. ಟೈಮ್ ಸರಿ ಗುಳಿಗೆ ಔಷಧ ಎಲ್ಲಾ ತಗೋ. ಆ?
ಅಲ್ಲವ, ಟೈಮ್ ಸರಿ ನೀ ಗುಳಿಗೆ ಕೊಡ್ತಿದ್ದಿ, ಆಕೆ ನೀರು ಕೊಡ್ತಿದ್ಲು. ಇನ್ ಯಾರು ಕೊಡ್ತಾರವ ನನಗ? ನೀರುನು ಇಲ್ಲ, ಗುಳಿಗಿನೂ ಇಲ್ಲ. ಅದ್ರಾಗ ಅವು ಗುಳಿಗೆ ರಬ್ಬರ್ದು ಇದ್ದಂಗ ಅದಾವು. ಸಿಕ್ಕಿ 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 ನುಂಗ್ಬೇಕನ ಮೊದಲ ಹಂಗ ಪಾಕೆಟ್ ಬರಬಲ್ಲು ಅವ.
ಯಪ್ಪ, ಆ ಮ್ಯಾಗ ಪ್ಲಾಸ್ಟಿಕ್ ಇದ್ದು ಗುಳಿಗೆ ತಗೋಬೇಡ. ಅಲ್ಲಿ ಮ್ಯಾಗ ಡಬ್ಬ್ಯಾಗ ಹರಿದಿಟ್ಟಿನಿ ಅರ್ಸನ್ ಕಲರ್, ಆ ಗುಳಿಗೆ ತಗೋನಿ.
ಯಾಕ್ ತಂಗಿ ಪ್ಲಾಸ್ಟಿಕ್ ಇದ್ದು ಬೇಡ ಅಂದಿ?
ಯಪ್ಪ, ಪಿತ್ತಿನೂ ಅದಾವು.
ಹಾ ಹಾ, ಪಿತ್ತ ಹೌದವ್ವ.
ಏ ಏ, ಏ, ಬುದ್ಧಿ ಅದ ಐತಿಲ್ ನಿಮ್ಗ? ಓ ಬೀಗ್ರ, ನೀವು ಪಿತ್ತಿನ ಗುಳಿಗಿರೆ ತೋರಿ, ಇಲ್ಲ ಸಂಡಾಸ್ ಗುಳಿಗಿರೆ ತೋರಿ.
ಏನಾತ ಅಲೆ?
ಇಲ್ಲಿ ನಮ್ಮನ್ನ ಕುಂಡ್ರಿಸಿ ಯಾಕೆ ಸಂಡಾಸ್ ಹತ್ತಾತಿರಿ ನಮಗ?
ಹೇಳಿ. ಏ, ನನ್ನ ಮಕ್ಕಳು ನನ್ನ ಬಗ್ಗೆ ಕಾಳಜಿ ಮಾಡ್ತಾರಲ್ಲೇ. ಅವ್ರು ಯಾವಾಗ್ಲೂ ಗುಳಿಗೆ ಕೊಟ್ಟಾರ, ಈಕಿ ನೀರ್ ಕೊಟ್ಟಾಳ. ಇನ್ನು ನನಗ್ ಕೊಡೋರು ಯಾರ್ಲೇ? ನನ್ನ ಸಂಕಟ ಆಗಕತ್ತದ.
ಯಪ್ಪ.
ತ್ರಾಸ್ ಮಾಡ್ಕೋಬೇಡ. ಓ ಇವ್ನು ಅವನು ಬರೀ ಸಂಕಟ ತ್ರಾಸ ಅಂದ್ರೆ ಇವ್ರು ನೋಡಿ, ಇವ್ರು ಯಾ ನಮೂನಿ ಹೇಳ್ತಾರ ತೆಕ್ಕಿಗೆ ಬಿದ್ದ.
ಹಡದಿನಲ್ಲಿ ಹಡದ ಕಳ್ಳ ಇರ್ತದ.
ಏ ಯಾರು ಹಡಿದಾರ ಮಕ್ಕಳು ಹಡ್ಕೊಂಡ್ ಕೂತೀರಿ. ಹಂಗಿತ್ತಂದ್ರ ಲಗ್ನ ಯಾಕೆ ಮಾಡ್ಕೊಡ್ಬೇಕು? ಇಲ್ಲೇ ಇಟ್ಕೋಬೇಕಲ್ಲ ಇಬ್ರನ್ನ.
ಹೋಲ್ ಬಿಡು, ಅವ ಸಿಟ್ಟಿಗೆ ಎದ್ದಾನ. ಮೊದಲ ಹೆಣ್ಮಕ್ಳ ಗಾಂಡ್ಲಾರ್ದವ ಅವ.
ಬಾಳ ಹೇಳಕ್ ಹೋಗ್ಬೇಡ, ಆರಾಮ್ ತಪ್ಪಿತ್ ನಿನಗ.
ಅವಸರ ಮಾಡ್ತಾನ. ಹೋಗ್ ಹೋಗ್ ಹೋಗ್.
ಏ ನಡಿ ನಡಿ, ನಿತ್ರ ಚಂತನ ಅಳ್ಕೋತ ನಿಂದ್ರದಾಕೈತಿ.
ಯಪ್ಪ.
ಮಗಳ.
ಮಾಮ, ನಮ್ನಿಟ್ ಕಳಿಸ್ಕೊಟ್ರ ಬಾಳಕಿತ್ತು.
ಆ ನಿಮ್ಮನ್ನ ಯಾರು ಹಿಡ್ದಾರ? ಲೆಕ್ಕದಾಗಾದ್ರೂ ಎಲ್ಲಿದ್ದೀರಿ? ಯಾವಾಗ ಕೈ ಬಿಟ್ಟಿಲ್ಲ ನಿಮ್ಮನ್ನ ಹಿಡ್ದಿಲ್ಪ. ಹೋರಿ, ನಿಮ್ ಪಾಡಿಗೆ ನೀವು ಹೋರಿ. ಆಪ, ನೀವು ನಮ್ಮನ್ನ ಲೆಕ್ಕದಾಗ ಇಲ್ಲ.
ಆಯ್ತಪ್ಪ, ಬಾ. ಬಾಯ್ ಬರ್ತೀನಿ.
ಯಾವಾಗ ನಿನಗ ಮಾಲಿ ಹಾಕಿನಿ ಅವಾಗ ಗೊತ್ತಾಗ್ಯದ ನೀ ಉಡಾಳ್ ನನ್ನ ಮಗ ಯಾವಾಗ ಕರ್ಕೊಂಡು ಹೋದೇನಂತೇಳಿ. ಅದು ಕರ್ಮಪ್ಪ. ಏನು ಈ 8 ದಿನದಾಗ ನೀರಿಲ್ ಕೈ ಆಗ್ತಾವ. ಹರ್ಕೊಂಡು ತಿನ್ನೋರು ಯಾರು? ಏ ಯಪ್ಪ, ತೆಂಗಿನ ಗಿಡಕ್ಕೆ ನೀರು ಉಣ್ಸೋರು ಯಾರು? ಏ ಅಪ್ಪ, ಮಾವಿನ ಗಿಡದನ ಕಾಯಿ ಮಂದಿ ಹರ್ಕೊಂಡು ಹೋಗ್ತಾರ. ಕಾಯ್ತಾವ ಮಕ್ಕಳಂದ್ರ ಕಾಯ್ಲಾರ್ದಂಗ ಆತ್ರಿಯೋ. ಜೀವನಾನೇ ಬಾದಾಗಿ ಹೋಯ್ತು. ಯಾವಾಗ ನನ್ನ ಮಕ್ಕಳು ಅದು ಇನ್ನು ಹಿಂಗ ಕುಂದ್ರಬೇಕು. ಇಂಥ ಮನಿ ಕಟ್ಟಿಸಿ ನಾ ಹೆಂಗಾರ ಇರ್ಲಪ್ಪ ಒಳಗ.
ಏ ಇದಕ್ಕೆ ಯಾರೇ ಮದುವೆ ಅತ್ತಾರ? ದುನಿಯಾದ ಶ್ರೀಮಂತದ ನಿಮ್ಮ ಅಪ್ಪ. ಅಲ್ಲ, ಮಂದಿಲ್ಲ, ಮಕ್ಳಿಲ್ಲ, ಬಡಿಯವ್ರಿಲ್ಲ, ಬಾರ್ಸವ್ರಿಲ್ಲ. ಹೋಲಿ ನಮ್ಮ ಮಂದಿ ಮಕ್ಕಳನ್ನ ಕರ್ಕೊಂಡು ಬರ್ತೀವಂದ್ರ ಯಾವ ಹಿಂದಿಂದ ಬರ್ತಾರ, ನೀವು ಒಬ್ಬನೇ ಮುಂದೆ ಬಾ ಅಂತೇಳಿ ಒಬ್ಬನ ಮುಂದೆ ಕರೆಸಿ ನಮ್ಮನೆ ಬೂಚ್ ಬಡ್ದ ಇದಕ್ಕೆ ಲಗ್ನ ತಾರ ಎಲ್ರಿ? ನಡಿ.
ಏ ಹೋಲ್ ಬಿಡ್ರಿ, ನಿಮ್ಗ ಒಂದ ರಿಕ್ವೆಸ್ಟ್ ರೀ, ಇನ್ನೊಂದ್ಸಲ ನಮ್ಮ ಅಪ್ಪಾಗ ಹೋಗಿ ಹೇಳ ಬರ್ತೇನ್ರಿ.
ಏನು? ಏ ಇಟ್ಟತನ ಹೇಳಿದ್ದಲ್ಲ, ನಾ ಹಾಡಾಡ್ಕೊಂಡು ಹತ್ತಂಗ ಮಾಡ್ರಿ, ಮತ್ತೆ ಹೇಳಕ್ ಬೇಡ. ನಡಿ ಊರಿಗೆ ನಡಿ ಮೊದಲು.
ನಾ ಹೋಗಕೇನ.
ಏ ಇವನವನ ಹೋಗಿ ಹೇಳ್ಬಾ ಹೋಗು.
ಯಪ್ಪ.
ಮಗಳ ಬಂದೆ ಅಂದ್ರೆ ಇಲ್ಲೇ ಇರಕ ನಿನ್ನ ಗಂಡ ಒಪ್ಕೊಂಡ್ ನಾನು?
ಇಲ್ಲ ಯಪ್ಪ, ಆಮೇಲೆ ಒಪ್ಕೋತಾನ. ನಾನ ಇನ್ನೊಂದ್ಸಲ ನಿನ್ನ ಸಮಾಧಾನ ಮಾಡಿ ಹೋಗ್ಬೇಕಂತಂದ್ ಬನ್ನಿ.
ಒಳ್ಳೊಳ್ಳೆ ಬಂದು ನನಗೆ ಯಾಕೆ ಅಳಕ್ ಹಚ್ಚುತ್ತೀರಿ ಕೋಡಿಗಳೇ? ಸುಮ್ಮನೆ ಗಂಡ ಇರ್ತಾನ, ಹೋಗ್ಬಾರ್ದ್ರಿ. ನಾನು ಬಿಟ್ಟು ಇರಂಗಿಲ್ಲವ್ವ, ನನಗ್ ಗೊತ್ತೈತೆ ಅವ್ವ.
ಇಲ್ಲ ಯಪ್ಪ, ನೀನ್ ಬಿಟ್ಟಿರಕ ಆಗೋದಿಲ್ಲ ಯಪ್ಪ.
ಪ್ರಭಾವ
ಇನ್ ಯಾರ ಹೆಸರು ಮ್ಯಾಲ ಅಯ್ಯೋ ನನ್ನ ಅಪ್ಪ.
ಅಳಬೇಡ ಹಂಗ, ಬಾಳ ಅಳಬಾರ್ದವ. ಈಗ
ಅಯ್ಯಪ್ಪ
ಒಂದ್ ಏನಂದಾರ ಸುಮ್ಮ
ಅಯ್ಯಪ್ಪ
ಅಳಬಾರ್ದು ಶಾಣಕ್ಕೆ ನಮ್ಮವ್ವ.
ಅಯ್ಯಯ್ಯೋ, ನಮ್ಮ ಅಪ್ಪನ್ ಬಿಟ್ಟು ಅಂಟ್ನ್ಯಾ.
ನಡಿ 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 ನಡಿ, ಅಳಬಾರ್ದು ನಡಿ. ಮಕ್ಕಳು ನಾನು ಬಿಟ್ಟಿರಂಗಿಲ್ಲ, ಒಳ್ಳೊಳ್ಳೆ ಬರ್ತಾವ ಅಂದ್ರ ನನಗ ಅನ್ಸುತ್ತ ಗಂಡಗ ಅಂಜಿರ್ಬೇಕು.
ಬಾ ಬಾ, ದೂರ ಹೋಗ್ಬೇಕ್ ನಾವು, ಜಲ್ದಿ ಹೋಗ್ಬೇಕ್, ಬಸ್ ತಪ್ತೈತಿ ತಿಳ್ಕೊಂಡ್ರ. ರೀ ಒಂದ ರಿಕ್ವೆಸ್ಟ್. ಏನು? ನಮ್ಮ ಅಪ್ಪಗೆ ಹೇಳ ಬರ್ತೇನ್ರಿ. ಏ ಬೇಡ, ಜಲ್ದಿ ಹೋಗುಂ ಬಾ, ನಾವು ದೂರ ಹೋಗ್ಬೇಕ. ನಮ್ಮ ಅಪ್ಪ ಹೇಳ ಬರ್ತಿಲ್ಲ, ಸುಮ್ ಇರ್ತೀಯ, ಚಪ್ಪಲ್ ತೆಗಿ ಅಂದೆ. ಇವೇ ಅವಿ ಹಿಂಗ್ಯಾಕಂದ್ ಹೋದ್ಲು? ಅವ್ವ. ಅಪ್ಪ
ನೀ ಯಾಕೆ ಬಂದೆ ಮಗಳ? ತಡಿ ಕುಂತ ಅಳುನು.
ಯಪ್ಪ,
ನೀ ಯಾಕೆ ಬಂದಿ?
ಈಗ ಸಮಾಧಾನ ಮಾಡಬೇಕಂದ್ಮೇಲಪ್ಪ.
ಏನು ಸಮಾಧಾನ ಮಾಡ್ತೀವಿ ಬಿಟ್ಟ ಹೊಂಟಿರಿ. ಅಳ್ಬೇಡ ಸುಮ್ರಿ. ಅವ್ ಗಂಡನ್ ಮಾತ್ ಕೇಳ್ಕೊಂಡು ಚಂದಾಗಿರ್ಬೇಕು. ಒಳ್ಳೆ ಮಳ್ಳೆ ಒಳ್ಳೆ ಮಳ್ಳೆ ಬರೋದು ಮಾಡ್ಬೇಡ್ರಿ. ಆವ
ನನಗ್ ಬಿಟ್ಟಿರೋದಾಗುದಿಲ್ಲಪ್ಪ.
ಸ್ವಾಭಾವಿಕವ, ಸ್ವಾಭಾವಿಕ. ಇರ್ಲಿ ಇರ್ಲಿ, ಅಳ್ಬೇಡ, ಬಾಳ ಅಳ್ಬೇಡ. ನೀ ತಡ್ಕೋಬಾರ್ದು. ಅವ ಏನಾರ ನಿನಗ್ ಮಾಡಿದ್ನಂದ್ರ ನನ್ಗೆ ಹೇಳು. ಹಂಗಲ್ಲ, ಹೊಡಿದು ಬಡಿದು ಮಾಡಿದ್ನಂದ್ರ ನಾ ಎಲ್ಲ ಬೆದರ್ಸ್ತೀನಿ. ಆವ
ಹೇಳ್ತೀನಪ್ಪ.
ಹೋಗ್ ಹೋಗ್,
ಯಪ್ಪ.
ಅಳ್ಬೇಡ, ಹೋಗ.
ರೀ ಹೋಗುನ್ ನಡ್ರಿ. ಹೇಳಿ ಬಂದೆ ನಿಮ್ಮ ಅಪ್ಪಗ? ಹೇಳ್ ಬರ್ತೇನ್ರಿ. ಬಾ.
ನಡಿ ನಡಿ, ಟೈಮ್ ಆಕತಿ. ಅವರೆಲ್ಲಿ ಹೋಗ್. ಏ ಬರ್ರಿ, ಬಸ್ಸಿನ ಟೈಮ್ ಆಕತಿ, ಏನ್ ನಡ್ಕೋತ ಹೋಗ್ಬೇಕು ಅನ ಊರ್ತನ.
ಬಂದೆ ದೋಸ್ತ, ನಡಿ.
ಏ ಬಾ, ಪಟ್ನೆ ನಡ್ರಿ.
ನಡಿ.
ಏ ಬಾ, ಏನ್ ಹೊಳ್ಳಿ ನೋಡ್ಲತ್ತಿ?
ಬರೇ.
ರೀ, ಇನ್ನೊಂದ್ಸಲ ಅಕ್ಕ ತಂಗಿ ನಮ್ಮ ಅಪ್ಪ ಹೋಗ್ ಬರ್ತೇವ ಅಂತ ಹೇಳ್ ಬರ್ತೇವ್ರಿ.
ಓ ಹೋರಿ, ನಿಮ್ಮ ತಿಂಡಿ ಮುರಿಯತನ ಹತ್ತು ಬರ್ರಿ, ನಿಮ್ಮ ಅಪ್ಪನ ಕೊಳ್ಳಿ ಮಾಡ್ಕೊಂಡು ಹೋರಿ.
ಹಾ, ಬಾ ತಂಗಿ.
ಏ ನಿಂದ್ರ ಇಲ್ಲೇ ನೀನು.
ಬಾ ತಂಗಿ.
ಹೋರಿ, ನಿಮ್ಮ ಅವ್ರು ಸೊಕ್ಕ ಬಾಳ ಐತಿ, ಹೋರಿ ನಿಮ್ದು.
ಯಪ್ಪ ಯಪ್ಪ ಯಪ್ಪ.
ಏ ನಿಮ್ಮವ್ರು ಒಳ್ಳೊಳ್ಳೆ ಬರ್ತೀರೇನ್ ಹೋಗ್ತೀರಿ ಇಲ್ಲ ನಿಮ್ಮವ್ರು?
ಯಪ್ಪ ತಂಗಿ.